ಎಲ್ಲರಿಗೂ ನಮಸ್ಕಾರ, welcome back Sanika blog. ಎದ್ದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಚಪಾತಿ ಎಲ್ಲ ಮಾಡಿಬಿಟ್ಟು ಎಲ್ಲ ಗುಡಿಸ್ಬಿಟ್ಟು ಕಾಲೇಜ್ಗೆ ಹೋಗಕ್ಕೆ ರೆಡಿ ಆಗಬೇಕು ಗೈಸ್. ಇವಾಗ ಗೈಸ್ ಕಸ ಗುಡಿಸ್ಬಿಟ್ಟು ಚಾರ್ಜರ್ ಎಷ್ಟಾಗೈತೆ ಅಂತ ಬಂದು ನೋಡೋಣ ಅಂತ ಅಂದರೆ ನಮ್ಮಮ್ಮ ಸ್ವಿಚ್ಚೇ ಆನ್ ಮಾಡಿಲ್ಲ. ಇಂಥ ಮೆಂಬರ್ ನಿಮ್ಮ ಮನೇಲೂ ಇದ್ದಾರಾ? ಹೊಡೀರಿ ಚಪ್ಪಾಳೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Bye mummy.
ಗಂಗೆ ತುಂಗೆಗಿಂತ ಪಾವನಳು.
ಗೈಸ್, ನಮ್ಮ ಅಮ್ಮನ್ನ ತಲೆ ಬಚ್ಕೊಡ್ಬಮ್ಮ ಅಂದರೆ ಡೈಲಿ ನಾನೇ ಬಚ್ಕೊಡ್ತಾ ಇದ್ದೆ ಅಂತ ಮಗು ಹೋಗಿದ್ರು ಗೈಸ್ ಇವತ್ತು.
ಉಗಿರು ಮೊಕ್ಕೆ.
ಇವಾಗ ಕಾಲೇಜ್ ಹೋಗ್ತಾ ಇದ್ದೀನಿ ಗೈಸ್ ಫೈನಲಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ ಅಂತ ಗೇಟಲ್ಲೇ ಕಾಯೋ ನಿಮ್ಮ ಫ್ರೆಂಡ್ನ ಟ್ಯಾಗ್ ಮಾಡಿ ಗೈಸ್. ಎಂಟ್ರಿ ಕೊಟ್ಟರು ಗೈಸ್.
ಅಣ್ಣ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ.
ಫ್ರೆಂಡ್ ಇವಾಗ ಬಂದು ಒಂದು ಕ್ಲಾಸ್ ಕೇಳೋಳೆ, ಆವಾಗಲೇ ಊಟ ಮಾಡ್ತಾಳೆ ಗೈಸ್.
ಒಂದು ರೆಸ್ಪೆಕ್ಟ್ ಕೊಟ್ಟು ಖುಷಿಯಾಗಿ ಎಂಜಾಯ್ ಮಾಡಿ ತಿನ್ಬೇಕು.
ಹಾಯ್ ಗೈಸ್, ಇವತ್ತು ದರ್ಶನ್ ಕಸೇಶಕ್ಕೆ ಬಂದ ನೋಡಿ.
ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ. ಕಸ
ನಿಮ್ಮ ಟೀ ಲವರ್ನ ಟ್ಯಾಗ್ ಮಾಡಿ ಗೈಸ್.
ಶುಂಠಿ ಅಶ್ವಗಂಧ ಇರುವ ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ದಿನಾ ಕುಡಿ, ಕಾಯಿಲೆ ಬಿಡು.
ನನ್ನ ಫ್ರೆಂಡ್ ನನ್ನ ಜೊತೆ ಇದ್ದಾಗ ಹಿಂಗಿರ್ತೀನಿ.
ಗೆಳೆತನದ ಸೃಷ್ಟಿ ಅಂತ ವಿಸ್ಮಯ ಭಗವಂತ ನೀನು.
ಬಸ್ಸಿಂದ ನಡ್ಕೋಗ್ಬೇಕಾದ್ರೆ ಹಿಂಗಾಗ್ತೀನಿ ಗೈಸ್.
ಸ್ನಾನ ಕುಂಟು ಸ್ವಪ್ನ ತುಂಟ ಮೌನ ಒಂಟಿ ಜೀವನ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.